kalaratri ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಗುರುಗಳು ಸ್ವತಃ ತಾವೇ ಕಾಳಿಯಾಗಿ ಕಾಳಿ ಸ್ವರೂಪಕ್ಕೆ ಬಂದು ಆಕೆಗೆ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಆಕೆಗೆ ಇಷ್ಟವಾದಂತ ಎಲ್ಲ ಪದಾರ್ಥಗಳನ್ನ ನೈವೇದ್ಯವನ್ನ ಮಾಡಿ ಆಕೆಯನ್ನ ಖುಷಿಪಡಿಸಿ ತಮ್ಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಆಕೆಗೆ ತಿಳಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಕ್ಕಂಥದ್ದು kalaratri ಪೂಜೆಯ ವಿಶೇಷವಾಗಿ. ಮತ್ತೆ kalaratri ಪೂಜೆಯನ್ನ ಮಾಡಿಸೋದ್ರಿಂದ ತಮ್ಗೇನಪ್ಪ ಉಪಯೋಗ ಅಂತ ಹೇಳಿದ್ರೆ, ತಮ್ಗಿರ್ತಕ್ಕಂಥ ದೊಡ್ಡ ದೊಡ್ಡ ಸಮಸ್ಯೆಗಳಾಗಿರ್ಬೋದು, ಜಮೀನು ವಾಜ್ಯಗಳಾಗಿರ್ಬೋದು, ಕೋರ್ಟ್ ಸಮಸ್ಯೆಗಳಾಗಿರ್ಬೋದು, ಮನೆಯಲ್ಲಿನ ಸಮಸ್ಯೆಗಳಾಗಿರ್ಬೋದು, ಒಟ್ಟಾರೆ ಶನಿ ದೋಷದ ಸಮಸ್ಯೆಗಳಾಗಿರ್ಬೋದು, ಒಟ್ಟಾರೆ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಪ್ರಭಾವವನ್ನ ಕಡಿಮೆ ಮಾಡಿ ತಮಗೆ ಸಕಾರಾತ್ಮಕ ಶಕ್ತಿಯ ಚೈತನ್ಯವನ್ನ ಹೆಚ್ಚಿಸುವ ಸಲುವಾಗಿ kalaratri ಪೂಜೆಯನ್ನ ಮಾಡಿಸ್ತಕ್ಕಂಥದ್ದು.
ರಕ್ತ ಬಲಿ ಕೊಡುವಷ್ಟಕ್ಕೆ ಸಮ ಒಂದು ಕೂಷ್ಮಾಂಡನ ಬಲಿ ಕೊಡೋದು ಅಂತ ಹೇಳ್ತಾರೆ.
ಅಂದ್ರೆ ಹಿಂದೆ ಇಲ್ಲಿ ಪದ್ಧತಿಗಳಲ್ಲಿ ಎರಡು ರೀತಿಯಾದದ್ದಿತ್ತು. ಒಂದು ಮಾಂಸಾಹಾರಿ ವರ್ಗ, ಇನ್ನೊಂದು ಸಸ್ಯಾಹಾರಿ ವರ್ಗ. ಹಾಗಾಗಿ ನಾವು ದೇವಿ ಹತ್ರ ಸಸ್ಯಾಹಾರಿ ಅಂತ ಹೇಳಿದ್ರೆ ಭಕ್ತಿಗೆ ಹೆಚ್ಚು ನಾವು ಮುಖ್ಯವಾಗಿ ಭಕ್ತಿಗೆ ನಾವು ಪ್ರಾಮುಖ್ಯತೆ ಕೊಡ್ತಾ ಬರ್ತೀವಿ. ಇಲ್ಲಿ ಮಾಂಸಾಹಾರ ಮತ್ತು ಬಲಿ ಪೂಜೆನ, ಪ್ರಾಣಿ ಬಲಿ ಪೂಜೆನ ನಿಷೇಧ ಮಾಡ್ತೀವಿ. ಹಾಗಾಗಿ ನೀವು ಏನು ಇಲ್ಲಿ ಕೂಷ್ಮಾಂಡ ನೋಡಿದಿರಲ್ಲ, ಅದು ಒಂದು ಕೋಣಕ್ಕೆ ಸಮವಾಗಿರುತ್ತೆ. ಹಿಂದೆ ಕೋಣ ಬಲಿ ಅಂತ ಮಾಡ್ತಿದ್ರು. ಆ ಕೋಣ ಬಲಿಗೆ ಸಮನಾಗಿ ಒಂದು ಕೂಷ್ಮಾಂಡಲ್ಲಿ ಶಕ್ತಿ ಇರುತ್ತೆ. ಅದಕ್ಕಾಗಿ ಅದನ್ನ ಉಪಯೋಗಿಸಿ ನಾವಿಲ್ಲಿ ಬಲಿ ಪೂಜೆ ಮಾಡ್ತೀವಿ.
ನನಗೆ ಪ್ರಮೋಷನ್ ಆಯಿತು ಆಫೀಸಲ್ಲಿ, ಡಬಲ್ ಡಬಲ್ ಪ್ರಮೋಷನ್ ಆಯಿತು. ಮಗ ಚೆನ್ನಾಗಿ ಓದ್ದ, ಈಗ ಅವನು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾನೆ. ಈಗ MBAಗೆ ಎಂಟ್ರಿ ಆಗ್ತಾ ಇದ್ದಾನೆ. ಈಗ ಅದು MBAಗೆ ಮುಂದಿನ ತಿಂಗಳಿಂದ ಹೋಗ್ತಾ ಇದ್ದಾನೆ. ಅವನು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಅಮ್ಮನ ಆಶೀರ್ವಾದ ತಗೊಳ್ಬೇಕು ಅಂತಗೋಸ್ಕರ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ. ತುಂಬ ಒಳ್ಳೇದಾಗಿದೆ.
kalaratri ಪೂಜೆ ವಿಧಾನದಲ್ಲಿ ಮೊದಲನೇದಾಗಿ ತಮಗೆ ತಮ್ಮ ಹೆಸರು ಹಾಗೆ ದೇವಾಲಯದಲ್ಲಿ ಹಲವಾರು ದಿನಗಳಿಂದ ಪೂಜೆ ನಡೀತಾ ಇರುತ್ತೆ. ದೇವಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ತಮಗೆ ಮೊದಲು ಮಹಾಗಣಪತಿ ಹಾಗೂ ನಿಮ್ಮ ಮನೆ ದೇವರುಗಳಲ್ಲಿ ಮಹಾಸಂಕಲ್ಪವನ್ನ ಮಾಡಿಸ್ತಾರೆ. ಅದಾದ್ಮೇಲೆ ಗ್ರಹಪೀಡ ನಿವಾರಣೆಗಾಗಿ ಬಲಿ ಪೂಜೆ ನಡೆಸ್ತಾರೆ. ಅದಾದ್ಮೇಲೆ ದೇವಿಗೆ ಮಂಡಲದಲ್ಲಿ ದೇವಿನ ಆವಾಹನೆ ಮಾಡಿ ದೇವಿಗೆ ಅಲ್ಲೊಂದು ಪೂಜೆ ನಡೆಯುತ್ತೆ. ಅದಾದ ನಂತರ ಕಳಶದಲ್ಲಿ ದೇವಿಯನ್ನ ಕೂರಿಸಿ ತಮ್ಮ ಕೈಗೆ ಸಂಕಲ್ಪವನ್ನ ಏನಿದೆ ನಿಮ್ಮ ಸಂಕಲ್ಪವನ್ನ ಮಾಡ್ಕೊಳ್ಳಿ ಅಂತೇಳಿ ಅದನ್ನು ಕೊಟ್ಟು ಪ್ರದಕ್ಷಿಣೆ ಎಲ್ಲ ಮಾಡಿಸಿ ಅದಾದ ನಂತರ ಗುರುಗಳು ಕಾಳಿ ಸ್ವರೂಪಕ್ಕೆ ಬಂದು ದೇವಿಗೆ ಅಭಿಷೇಕವನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಕಾಳರಾತ್ರಿಯಲ್ಲಿ ಇರ್ತಕ್ಕಂಥ ಪೂಜಾ ಪದ್ಧತಿಗಳು.
ನಾನು kalaratri ಪೂಜೆ ಮಾಡ್ಸೋಕ್ಕಿಂತ ಮುಂಚೆ ನಾನು ತುಂಬ ಕಷ್ಟದಲ್ಲಿದ್ದೆ, ತುಂಬ ನೋವಲ್ಲಿದ್ದೆ. ನಾನು ಇಲ್ಲಿಗೆ ಬಂದು 15 ದಿವಸ ಆಗೋಷ್ಟರೊಳಗೆ ನನಗೆ 100% ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ನನಗೆ kalaratri ಪೂಜೆ ಮಾಡ್ಸೋಕೆ ಹೇಳಿದ್ರು. kalaratri ಪೂಜೆ ನಾನು 3 ಇಯರ್ಸ್ ಬ್ಯಾಕ್ ನಾನು ಮಾಡಿಸಿದ್ದು. 3 ವರ್ಷ ಆದಮೇಲೆ ನಾನು ಪ್ರತಿ ವಾರ 15 ದಿವಸಕ್ಕೊಂದ್ಸಲ ಬರ್ತಾನೆ ಇದ್ದೀನಿ. ಬಟ್ 3 ವರ್ಷ ಆದಮೇಲೆ ನಮಗೆ ಇವತ್ತು ಅವಕಾಶ ಕೂಡ ಬಂದಿದೆ.
ಹಾಗೆ ಬೆಂಗಳೂರು ಮೈಸೂರು ಹೆದ್ದಾರಿಯ T.M. Hosur Gate ಬಳಿ ಇದೆ. ಮಂಡ್ಯದಿಂದ 20 ಕಿಲೋಮೀಟರ್ ಹಾಗೂ ಶ್ರೀರಂಗಪಟ್ಟಣದಿಂದ 6 ಕಿಲೋಮೀಟರ್ ಕನ್ನಡತಿಯ ದೂರದಲ್ಲೇ ಇದೆ. ತಮಗೆ ಹೆಚ್ಚು ಮಾಹಿತಿ ಬೇಕಂದ್ರೆ 7353646321 ದೇವಸ್ಥಾನದ ನಂಬರ್, ಈ ನಂಬರ್ಗೆ ಕರೆ ಮಾಡಿದ್ರೆ ತಮಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ.
ಇವತ್ತು ಏನು ನಾವಿಲ್ಲಿ ಪೂಜೆ ಮಾಡ್ತಿದ್ದೀವಿ, ಇದನ್ನ kalaratri ಪೂಜೆ ಅಂತ ಹೇಳ್ತೀವಿ. ಮಹಾಕಾಳಿ ಅಮ್ಮನವ್ರಿಗೆ ರಾತ್ರಿ ವೇಳೆ ನಡೆಯುವಂತ ಈ ವಿಶೇಷವಾದ ಪೂಜೆಗೆ kalaratri ಪೂಜೆ ಅಂತ ಹೇಳ್ತೀವಿ. ನಕಾರಾತ್ಮಕ ವಿಚಾರವಾಗಿ ಭಕ್ತರಿಗೆ ಏನ್ ಸಮಸ್ಯೆಗಳಿರುತ್ತೆ ಅದು ಈಡೇರಿಸೋದಕ್ಕೋಸ್ಕರ ಮತ್ತೆ ಅವ್ರ ಸಮಸ್ಯೆಗಳು ಸಂಕಲ್ಪಗಳು ನೆರವೇರ್ಲಿ ಅಂತ ಹೇಳಿ ಈ ಒಂದು ಪೂಜೆನ ಮಾಡ್ತೀವಿ. ಇದನ್ನ ಬಲಿ ಪೂಜೆ ಅಂತ ಹೇಳ್ತೀವಿ. ಬಲಿ ಪೂಜೆ ಅಂತ ಹೇಳಿದ್ರೆ ವೈಯಕ್ತಿಕವಾಗಿ ಅವ್ರಿಗೇನಾದ್ರೂ ಸಮಸ್ಯೆಗಳು ಮಾನಸಿಕವಾಗಿ, ದೈಹಿಕವಾಗಿ ಮತ್ತೆ ಆರ್ಥಿಕವಾಗಿ ಯಾವುದೇ ವಿಚಾರವಾಗಿ ನಕಾರಾತ್ಮಕ ವಿಚಾರದಲ್ಲಿ ಏನಾದ್ರು ಸಮಸ್ಯೆಗಳಿತ್ತು ಅಂತ ಹೇಳಿದ್ರೆ ಅದೆಲ್ಲವನ್ನು ದೂರ ಮಾಡಿ ದೇವಿ ಸಕಾರಾತ್ಮಕವಾಗಿ ಅವರಿಗೆ ಆಶೀರ್ವಾದ ಮಾಡಿ ರಕ್ಷಣೆ ನೀಡಲಿ ಅಂತ ಹೇಳಿ ಬಲಿ ಮಾಡಿಸಿ ಒಂದು ಪೂಜೆ ಮಾಡ್ತೀವಿ. ಹಾಗಾಗಿ ಇವತ್ತು ಅವರು ಏನು ಕೋರಿಕೆಗಳನ್ನ ಕೇಳ್ಕೊಂಡು ಬಂದಿದ್ದಾರೆ ಅದೆಲ್ಲವನ್ನು ಅಮ್ಮನವರು ನೆರವೇರಿಸ್ಕೊಡ್ತಾರೆ ಅನ್ನೋದು ನಂಬಿಕೆ ಮತ್ತು ಇಲ್ಲಿ ಸಂಪ್ರದಾಯ.
ರಕ್ತ ಬಲಿ ಕೊಡುವಷ್ಟಕ್ಕೆ ಸಮ ಒಂದು ಕೂಷ್ಮಾಂಡನ ಬಲಿ ಕೊಡೋದು ಅಂತ ಹೇಳಿ.
ಅಂದ್ರೆ ಹಿಂದೆ ಇಲ್ಲಿ ಪದ್ಧತಿಗಳಲ್ಲಿ ಎರಡು ರೀತಿಯಾದದ್ದಿತ್ತು. ಒಂದು ಮಾಂಸಾಹಾರಿ ವರ್ಗ, ಇನ್ನೊಂದು ಸಸ್ಯಾಹಾರಿ ವರ್ಗ. ಹಾಗಾಗಿ ನಾವು ದೇವಿ ಹತ್ರ ಸಸ್ಯಾಹಾರಿ ಅಂತ ಹೇಳಿದ್ರೆ ಭಕ್ತಿಗೆ ಹೆಚ್ಚು ನಾವು ಮುಖ್ಯವಾಗಿ ಭಕ್ತಿಗೆ ನಾವು ಪ್ರಾಮುಖ್ಯತೆ ಕೊಡ್ತಾ ಬರ್ತೀವಿ. ಇಲ್ಲಿ ಮಾಂಸಾಹಾರ ಮತ್ತು ಬಲಿ ಪೂಜೆನ, ಪ್ರಾಣಿ ಬಲಿ ಪೂಜೆನ ನಿಷೇಧ ಮಾಡ್ತೀವಿ. ಹಾಗಾಗಿ ನೀವು ಏನು ಇಲ್ಲಿ ಕೂಷ್ಮಾಂಡ ನೋಡಿದಿರಲ್ಲ, ಅದು ಒಂದು ಕೋಣಕ್ಕೆ ಸಮವಾಗಿರುತ್ತೆ. ಹಿಂದೆ ಕೋಣ ಬಲಿ ಅಂತ ಮಾಡ್ತಿದ್ರು. ಆ ಕೋಣ ಬಲಿಗೆ ಸಮನಾಗಿ ಒಂದು ಕೂಷ್ಮಾಂಡಲ್ಲಿ ಶಕ್ತಿ ಇರುತ್ತೆ. ಅದಕ್ಕಾಗಿ ಅದನ್ನ ಉಪಯೋಗಿಸಿ ನಾವಿಲ್ಲಿ ಬಲಿ ಪೂಜೆ ಮಾಡ್ತೀವಿ.
ವಿಶೇಷವಾಗಿ ರಾತ್ರಿಯ ವೇಳೆಯಲ್ಲಿ ಕಾಳಿಗೆ ನಡೆಸ್ತಕ್ಕಂಥ ಪೂಜೆಗೆ kalaratri ಪೂಜೆ ಅಂತೇಳಿ ಕರೀತಾರೆ. ಏನಪ್ಪಾ kalaratri ಪೂಜೆ ವಿಶೇಷ ಅಂತ ಹೇಳಿದ್ರೆ, ನೀವೆಲ್ಲ ಬೇರೆ ದೇವಸ್ಥಾನಗಳಿಗೆ ಹೋದ್ರೆ ಅರ್ಚಕರು ಅಥವಾ ಪೂಜಾರಿಗಳು ಕಾಳಿಗೆ ಪೂಜೆ, ನೈವೇದ್ಯ, ಅಭಿಷೇಕ ಈ ತರದೆಲ್ಲ ಪೂಜೆಗಳನ್ನ ಮಾಡೋದನ್ನ ನೋಡಿದ್ದೀರಾ. ಆದ್ರೆ kalaratri ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಗುರುಗಳು ಸ್ವತಃ ತಾವೇ ಕಾಳಿಯಾಗಿ ಕಾಳಿ ಸ್ವರೂಪಕ್ಕೆ ಬಂದು ಆಕೆಗೆ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಆಕೆಗೆ ಇಷ್ಟವಾದಂತ ಎಲ್ಲ ಪದಾರ್ಥಗಳನ್ನ ನೈವೇದ್ಯವನ್ನ ಮಾಡಿ ಆಕೆಯನ್ನ ಖುಷಿಪಡಿಸಿ ತಮ್ಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಆಕೆಗೆ ತಿಳಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಕ್ಕಂಥದ್ದು kalaratri ಪೂಜೆಯ ವಿಶೇಷವಾಗಿದೆ. ಮತ್ತೆ kalaratri ಪೂಜೆನ ಮಾಡಿಸೋದ್ರಿಂದ ತಮ್ಗೇನಪ್ಪ ಉಪಯೋಗ ಅಂತ ಹೇಳಿದ್ರೆ, ತಮ್ಗಿರ್ತಕ್ಕಂಥ ದೊಡ್ಡ ದೊಡ್ಡ ಸಮಸ್ಯೆಗಳಾಗಿರ್ಬೋದು, ಜಮೀನು ವಾಜ್ಯಗಳಾಗಿರ್ಬೋದು, ಕೋರ್ಟ್ ಸಮಸ್ಯೆಗಳಾಗಿರ್ಬೋದು, ಮನೆಯಲ್ಲಿನ ಸಮಸ್ಯೆಗಳಾಗಿರ್ಬೋದು, ಒಟ್ಟಾರೆ ಶನಿ ದೋಷದ ಸಮಸ್ಯೆಗಳಾಗಿರ್ಬೋದು, ಒಟ್ಟಾರೆ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಪ್ರಭಾವವನ್ನ ಕಡಿಮೆ ಮಾಡಿ ತಮಗೆ ಸಕಾರಾತ್ಮಕ ಶಕ್ತಿಯ ಚೈತನ್ಯವನ್ನ ಹೆಚ್ಚಿಸುವ ಸಲುವಾಗಿ kalaratri ಪೂಜೆಯನ್ನ ಮಾಡಿಸ್ತಕ್ಕಂಥದ್ದು.
kalaratri ಪೂಜೆ ಮಾಡಿಸುವಂತವ್ರು ಏನೆಲ್ಲ ಪದಾರ್ಥಗಳನ್ನ ತರ್ಬೇಕು?
kalaratri ಪೂಜೆಯನ್ನ ಮಾಡಿಸುವ ವಿಶೇಷ ಏನಪ್ಪಾ ಅಂದ್ರೆ, ಕಳೆದ ಹಲವಾರು ದಿನಗಳಿಂದ ತಮ್ಮ ಹೆಸರಿನಲ್ಲಿ ದೇವಸ್ಥಾನದಲ್ಲಿ ಅಮ್ಮನವರಿಗೆ ಜಪ, ಹೋಮ, ಅಭಿಷೇಕ ಇತ್ಯಾದಿ ಪೂಜೆಗಳು ಪ್ರತಿದಿನ ನಡೀತಾ ಬರುತ್ತೆ ಒಂದು 48 ದಿನಗಳ ಕಾಲ. ಅದಾದ ನಂತರ ನೀವು ಪೂಜೆಗೆ ಏನೆಲ್ಲ ಸಾಮಗ್ರಿಗಳನ್ನು ತರಬೇಕಂತ ಹೇಳಿದ್ರೆ, ಕಪ್ಪೆಳ್ಳು, ಬಿಳಿ ಸಾಸಿವೆ, ಒಣಮೆಣಸಿನಕಾಯಿ, ಒಂದು ಬೂದ್ಗುಂಬಳ ಮತ್ತೆ 1 ಕೆಜಿ ಕಲ್ಲುಪ್ಪು, ಇಷ್ಟು ಪದಾರ್ಥಗಳನ್ನು ಪೂಜೆಗೆ ತಂದು ದೇವಿಗೆ ಇಟ್ಟು ಪೂಜೆಯನ್ನ ಮಾಡ್ತಕ್ಕಂಥದ್ದು. kalaratri ಪೂಜೆ ವಿಧಾನದಲ್ಲಿ ಮೊದಲನೇದಾಗಿ ತಮಗೆ ತಮ್ಮ ಹೆಸರಲ್ಲಿ ಹಾಗೆ ದೇವಾಲಯದಲ್ಲಿ ಹಲವಾರು ದಿನಗಳಿಂದ ಪೂಜೆ ನಡೀತಾ ಇರುತ್ತೆ. ದೇವಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ತಮಗೆ ಮೊದಲು ಮಹಾಗಣಪತಿ ಹಾಗೂ ನಿಮ್ಮ ಮನೆ ದೇವರುಗಳಲ್ಲಿ ಮಹಾಸಂಕಲ್ಪವನ್ನ ಮಾಡಿಸ್ತಾರೆ. ಅದಾದ್ಮೇಲೆ ಗ್ರಹಪೀಠ ನಿವಾರಣೆಗಾಗಿ ಬಳಿ ಪೂಜೆ ನಡೆಸ್ತಾರೆ. ಅದಾದ್ಮೇಲೆ ದೇವಿಗೆ ಮಂಡಲದಲ್ಲಿ ದೇವಿನ ಆವಾಹನೆ ಮಾಡಿ ದೇವಿಗೆ ಅಲ್ಲೊಂದು ಪೂಜೆ ನಡೆಯುತ್ತೆ. ಅದಾದ ನಂತರ ಕಳಶದಲ್ಲಿ ದೇವಿಯನ್ನು ಕೂರಿಸಿ ತಮ್ಮ ಕೈಗೆ ಸಂಕಲ್ಪವನ್ನ ಏನಿದೆ ನಿಮ್ಮ ಸಂಕಲ್ಪವನ್ನ ಮಾಡ್ಕೊಳ್ಳಿ ಅಂತ ಹೇಳಿ ಅದನ್ನು ಕೊಟ್ಟು ಪ್ರದಕ್ಷಿಣೆ ಎಲ್ಲ ಮಾಡಿಸಿ ಅದಾದ ನಂತರ ಗುರುಗಳು ಕಾಳಿ ಸ್ವರೂಪಕ್ಕೆ ಬಂದು ದೇವಿಗೆ ಅಭಿಷೇಕವನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಕಾಳರಾತ್ರಿಯಲ್ಲಿ ಇರ್ತಕ್ಕಂಥ ಪೂಜಾ ಪದ್ಧತಿಗಳು.
ಇವತ್ತು ಅಭಿಷೇಕ ಮಾಡುವಾಗ ಯಾವ್ದೆಲ್ಲ ಅಭಿಷೇಕ ಮಾಡ್ತೀರಾ? ಭಸ್ಮ ಅಭಿಷೇಕ ಕೂಡ ಮಾಡ್ತೀರಾ?
ದೇವಿಗೆ ಒಂದಷ್ಟು ಅಭಿಷೇಕಗಳು ನಡೆಯುತ್ತವೆ. ದೇವಿಗೆ ಏನೆಲ್ಲ ಇಷ್ಟವಾಗಿದೆ ಅಂತ ಎಲ್ಲ ಅಭಿಷೇಕಗಳು ನಡೆಯುತ್ತದೆ. ಒಂದೆರಡು ಅಂತಲ್ಲ, ಸುಮಾರು ಒಂದು 25 ತರ 30 ತರ ಅಭಿಷೇಕಗಳು ಇದನ್ನ ದೇವಿಗೆ ನಡೆಯುತ್ತೆ. ಅದು ದೇವಸ್ಥಾನದ ತುಂಬಾ ವಿಶೇಷ. ಅದು ಹೇಳೋದಕ್ಕಿಂತ ತಾವು ನೋಡಿದ್ರೆ ಅದು ಆಕೆಗೆ ಏನೆಲ್ಲ ಇಷ್ಟವಾಗುತ್ತೆ ಅದೆಲ್ಲದರ ಅಭಿಷೇಕ ಕೂಡ ನಡೀತಾ ಹೋಗುತ್ತೆ.
ಸಾಮಾನ್ಯವಾಗಿ ಈ ಭಾಗದಲ್ಲಿ kalaratri ಪೂಜೆ ಕಡಿಮೆ, ಈ ಕ್ಷೇತ್ರದಲ್ಲಿ ಮಾತ್ರನೇ ನಡೆಯುವಂಥದ್ದು. ಎಷ್ಟು ಖುಷಿ ಇದೆ ಇದ್ರ ಬಗ್ಗೆ?
ಖಂಡಿತ ಖುಷಿ ಇದೆ. ಯಾಕಂದ್ರೆ ಸಾವಿರಾರು ಜನಗಳಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿ ದೇವಿ ಆಶೀರ್ವಾದವನ್ನ ಮಾಡಿದಾಳೆ. ಆ ಎಲ್ಲ ಸಮಸ್ಯೆಗಳ ಬಗೆಹರಿಸಿ ಬಂದಂತ ಭಕ್ತಾದಿಗಳು ಬಹಳ ಖುಷಿಯಿಂದ ಒಳ್ಳೆ ಮನಸ್ಸಿಂದ ಹೋಗ್ತಾರೆ. ಅದಕ್ಕಿಂತ ಮತ್ತೊಂದು ಯಾವುದು ದೊಡ್ಡ ಸಂಗತಿ ಇಲ್ಲ. ಅದು ಬಹಳ ಖುಷಿ ಇದೆ.
ಈ ಕ್ಷೇತ್ರದ ಅಡ್ರೆಸ್ ತಿಳಿಸಿ.
ದೇವಾಲಯದ ಅಡ್ರೆಸ್ ತಮ್ಮೆಲ್ಲರಿಗೂ ಕೂಡ ಆಗ್ಲೇ ಗೊತ್ತಿರುವ ಹಾಗೆ ಬೆಂಗಳೂರು ಮೈಸೂರು ಹೆದ್ದಾರಿಯ T.M. Hosur Gate ಬಳಿ ಇದೆ. ಮಂಡ್ಯದಿಂದ 20 ಕಿಲೋಮೀಟರ್ ಹಾಗೂ ಶ್ರೀರಂಗಪಟ್ಟಣದಿಂದ 6 ಕಿಲೋಮೀಟರ್ ಕನ್ನಡತಿಯ ದೂರದಲ್ಲೇ ಇದೆ. ತಮಗೆ ಹೆಚ್ಚು ಮಾಹಿತಿ ಬೇಕಂದ್ರೆ 7353646321 ದೇವಸ್ಥಾನದ ನಂಬರ್, ಈ ನಂಬರ್ಗೆ ಕರೆ ಮಾಡಿದ್ರೆ ತಮಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ.
ನನ್ನ ಹೆಸರು ಸದಾಶಿವ ಅಂತ. ನಾನು ಇಲ್ಲಿ ಒಂದು 3 ವರ್ಷದಿಂದ ಬರ್ತಾ ಇದ್ದೀನಿ. ನಾನು 3 ವರ್ಷದಿಂದ ನಮ್ಮ ತಮ್ಮನ್ನ ಸ್ನೇಹಿತ ತಂದೆ ತಾಯಿ ಹಿಂದೆ ಬರ್ತಿದ್ರು ಇಲ್ಲಿ. ಅವರು ಇಂಥ ಜಾಗದಲ್ಲಿ ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನನಗೆ ಆಫೀಸಲ್ಲಿ ತುಂಬ ಸಮಸ್ಯೆ ಇತ್ತು ನನಗೆ. ನಾನು ಓಪನ್ ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ವರ್ಕ್ ಮಾಡ್ತಾ ಇದ್ದೀನಿ ಈಗ. ನನಗೆ ಆಫೀಸಲ್ಲಿ 3 ವರ್ಷದ ಹಿಂದೆ ಬೇಕು ಅಂತಲೇ ನನಗೆ ತೊಂದರೆ ಕೊಟ್ಟು ನನ್ನ ಕೋರ್ಟ್ ಮೆಟ್ಟಿಲು ಹತ್ತುವಂಗೆ ಮಾಡಿದರು. ಕಣ್ಣಲ್ಲಿ ನೀರು ತೊಳೆದಿದ್ದೀನಿ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಮ್ಮನ ನಾನು ನಂಬಿದ್ದೀನಿ. ಇಲ್ಲಿಗೆ ನಾನು ಬಂದು 10-15 ದಿವಸದ ಒಳಗಡೆ ನನಗೆ 100% ಒಳ್ಳೇದಾಗಿದೆ. ಅಮ್ಮನ ನಂಬಿದ್ದೀನಿ ನಾನು. ನಾನು ಬರ್ತಾನೆ ಇರ್ತೀನಿ ಇಲ್ಲಿ. ನನಗೆ ನನ್ನ ಜೀವ ಇರೋ ತನಕ ನಾನು ಇಲ್ಲಿ ಬಂದೇ ಬರ್ತೀನಿ ಇಲ್ಲಿ. ಅಮ್ಮನ ನಂಬಿದ್ದೀನಿ ನಾನು. ತುಂಬ ಒಳ್ಳೇದಾಗುತ್ತೆ.
ಯಾವ ವಿಚಾರದಲ್ಲಿ ಒಳ್ಳೇದಾಗಿದೆ?
ನನಗೆ ಪ್ರಮೋಷನ್ ಆಯಿತು ಆಫೀಸಲ್ಲಿ, ಡಬಲ್ ಡಬಲ್ ಪ್ರಮೋಷನ್ ಆಯಿತು. ಮಗ ಚೆನ್ನಾಗಿ ಓದ್ದ, ಈಗ ಅವನು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾನೆ. ಈಗ MBAಗೆ ಎಂಟ್ರಿ ಆಗ್ತಾ ಇದ್ದಾನೆ. ಈಗ ಅದು MBAಗೆ ಮುಂದಿನ ತಿಂಗಳಿಂದ ಹೋಗ್ತಾ ಇದ್ದಾನೆ. ಅವನು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಅಮ್ಮನ ಆಶೀರ್ವಾದ ತಗೊಳ್ಬೇಕು ಅಂತಕೋಸ್ಕರ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ. ತುಂಬ ಒಳ್ಳೇದಾಗಿದೆ.
ಸಾಮಾನ್ಯವಾಗಿ ಈ ರೀತಿಯ ಕಾಳಿ ಮೂರ್ತಿ ಈ ದಕ್ಷಿಣ ಭಾಗದಲ್ಲಿ ಎಲ್ಲೂ ಇಲ್ಲ.
ದಕ್ಷಿಣ ಭಾಗದಲ್ಲಿ ಎಲ್ಲೂ ಇಲ್ಲ.
ಮೂರ್ತಿ ಬಗ್ಗೆ ಹೇಳೋದಾದ್ರೆ ಅಮ್ಮನವ್ರ ಮೂರ್ತಿ ಬಗ್ಗೆ
ಅದು ನನಗೆ ಅಷ್ಟು
ಏನ್ ಅನ್ಸುತ್ತೆ ಆ ಮೂರ್ತಿ ನೋಡಿದ್ರೆ?
ಇಲ್ಲ. ನಮ್ಮನ್ನ ನಂಬಿದ್ರೆ ಖಂಡಿತ ಒಳ್ಳೇದ್ ಮಾಡೇ ಮಾಡ್ತಾಳೆ. ನಾನಂತೂ ನಂಬಿದ್ದೀನಿ. ನಮ್ಗೆ ಗೊತ್ತಿರೋರಿಗೆ ನಾವು ತುಂಬಾ, ನಾನು ಬೇರೆಯವರಿಗೆಲ್ಲ ಹೇಳಿದ್ದೀನಿ, ಅವರೂ ಬಂದು ನಮ್ಗೆ ತುಂಬಾ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ. ದಕ್ಷಿಣಾಭಿಮುಖವಾಗಿ ಅಮ್ಮ ಇರೋದು ಇದೇ ಇದೊಂದೇ ನನ್ನ ಪ್ರಕಾರ. ದಕ್ಷಿಣಾಭಿಮುಖವಾಗಿ ಬೇರೆ ಬೇರೆ ಒಂದೆರಡು ದೇವಸ್ಥಾನ ಇದೆ, ಅದರಲ್ಲಂತೂ ಕಾಳಿದೇವಿ ನನಗೆ ತುಂಬಾ ತುಂಬಾ ಚೆನ್ನಾಗಿದೆ ಸರ್. ನಾನು kalaratri ಪೂಜೆ ಮಾಡ್ಸೋಕ್ಕಿಂತ ಮುಂಚೆ ನಾನು ತುಂಬ ಕಷ್ಟದಲ್ಲಿದ್ದೆ, ತುಂಬ ನೋವಲ್ಲಿದ್ದೆ. ನಾನು ಇಲ್ಲಿಗೆ ಬಂದು 15 ದಿವಸ ಆಗೋಷ್ಟರೊಳಗೆ ನನಗೆ 100% ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ನನಗೆ kalaratri ಪೂಜೆ ಮಾಡ್ಸೋಕೆ ಹೇಳಿದ್ರು. kalaratri ಪೂಜೆ ನಾನು 3 ಇಯರ್ಸ್ ಬ್ಯಾಕ್ ನಾನು ಮಾಡಿಸಿದ್ದು. 3 ವರ್ಷ ಆದಮೇಲೆ ನಾನು ಪ್ರತಿ ವಾರ 15 ದಿವಸಕ್ಕೊಂದ್ಸಲ ಬರ್ತಾನೆ ಇದ್ದೀನಿ. ಬಟ್ 3 ವರ್ಷ ಆದಮೇಲೆ ನಮಗೆ ಇವತ್ತು ಅವಕಾಶ ಕೂಡ ಬಂದಿದೆ.
ಇಲ್ಲಿ ವ್ಯವಸ್ಥೆ ಎಲ್ಲ ಹೇಗಿದೆ ಸರ್? ಹೆಚ್ಚು ಹಣ ಕೇಳೋದು ಆತರ ಏನಾದ್ರು ಇದೆಯಾ?
ಖಂಡಿತ ಇಲ್ಲ ಮೇಡಮ್, ಖಂಡಿತ ಇಲ್ಲ, ಅದೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು.
ಕೆಲವೊಬ್ರು ಹೇಳ್ತಾರಲ್ಲ ಸರ್, ಹಂಗಾಗಿ.
ನಾವು ಸುಮಾರು 3 ವರ್ಷದಿಂದ ಬರ್ತಾ ಇದ್ದೀನಿ. ಯಾರು ಆ ಥರ ಹಣ ಕೇಳಿ ಮಾಡಿ ಖಂಡಿತ ಯಾರು ಇಲ್ಲ. ನಮಗೆ ಭೇದ ಭಾವ ಇಲ್ಲ, ಎಲ್ಲರಿಗೂ ಚೆನ್ನಾಗಿದೆ.
ಸ್ಟೂಡೆಂಟ್ಸ್ ಯಾರು ಭೇದ ಭಾವ ಮಾಡೋದು ಇಲ್ಲ. ಬೇರೆ ಎಲ್ಲಾ ದೇವಸ್ಥಾನದಲ್ಲಿ ಇರೋ ತರ ಇಲ್ಲೇನು ಭೇದ ಭಾವ ಮಾಡಲ್ಲ.
ಮತ್ತೆ ಇಲ್ಲಿ ಅಕ್ಕಿ, ಬೆಲ್ಲ ಮತ್ತು ಕಾಯಿ ಕೊಡ್ತಾರೆ.
ಹೌದು,
ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಅಂತ ಹೋದಾಗ ಹಣ್ಣು ಕಾಯಿ ಪೂಜೆ ಮಾಡ್ತೀವಿ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿದೆ, ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ವಿಶೇಷವಾಗಿದೆ.
ತುಂಬಾ ಖುಷಿ ಇದೆ. ಆ ಮಡ್ಲಕ್ಕಿ ಕೊಟ್ಟಂಗು ನಮ್ಗುನು ಒಂದು ನಮ್ದು ತೃಪ್ತಿ, ಅದೇ ಖುಷಿ ಇದೆ.
ಹಾ. ಹ್ಮ್.
ತುಂಬಾ ತಮ್ಮಂಗ್ ಕೊಡ್ತಿದೀವಲ್ಲ, ಅದೇ ನಮ್ಗೆ. ಸುಮ್ ಬಂದ್ ಹಣ್ಣು ಕಾಯಿ ಕೊಡೋಕ್ಕಿಂತ ಈಗ ಮಡ್ಲಕ್ಕಿ ಕೊಟ್ಟು.
<laughs>
उर्वारुकमिव माता के पीतवा।